ಇವರು ವರದಿ ಬಂದಮೇಲೆ ಕೊನೆಗೆ ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಹನ್ನೆರಡರಲ್ಲಿ Waqf ಬೋರ್ಡಿಗೆ ಬರೆದೆ ನಾನು. ಅದರಲ್ಲಿ Waqf ಬೋರ್ಡಿಗೆ ಬರೆದೆ ಈ ಥರ ಈ ಪ್ರಾಪರ್ಟಿ ನಂದು ಅಂಥೇಳಿ ಅಪಾದನೆ ಮಾಡ್ತಾಯಿದ್ದಾರೆ, ಇದು ಸಾರಾಂಶ ಹೇಳಿ ಅಂದರೆ ಅವರೊಂದು ರಿಪೋರ್ಟ್, ಅವರೊಂದು ಲೆಟ್ರ್ ಉತ್ತರ ಕೊಡ್ತಾರೆ ನನಗೆ ಎರಡು ಸಾವಿರದ ಹನ್ನೆರಡರಲ್ಲಿ. It is further verified
Congratulations. ಯಾರು ಹುಡುಗ?
ಮದುವೆ ಅಲ್ಲ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
that there is no litigation in respect of any Waqf property between you and the Waqf board is pending disposal in the office. ಯಾವುದೇ ವಿವಾದ ಇಲ್ಲ ಇದರಲ್ಲಿ. ಆಮೇಲೆ ನನ್ನ ಹೆಸರಿಗೆ ಯಾವುದೇ Waqf ಪ್ರಾಪರ್ಟಿ ಇದುವರೆಗೂ ಮಾಲೀಕ್ ತೊಗೊಂಡಿಲ್ಲ, ತಗೊಂಡೂ ಇಲ್ಲ. ಈ ಸಾದರ್ ಪತ್ರಪ್ಪ ರೋಡಲ್ಲಿ ಇರ್ತಕ್ಕಂಥ ಪ್ರಾಪರ್ಟಿ ಬಾಡಿಗೆಗೆ ತೊಗೊಂಡಿದ್ವಿ. ಬಾಡಿಗೆ ಪೀರಿಯಡ್ ಮುಗೀತು, ಆರು ವರ್ಷದ ಹಿಂದೆನೇ ಮಾಲೀಕರಿಗೆ ವಾಪಸ್ ಕೊಟ್ಟಿದ್ದೀವಿ. ಇದನ್ನು ಪದೇ ಪದೇ ನನ್ನ ಹೆಸರು ಹೇಳ್ತಕ್ಕಂಥದ್ದು, ದಯವಿಟ್ಟು ಇದನ್ನು ಸಿ ಬಿ ಐ ಎನ್ಕ್ವೈರಿ ಮಾಡಿ ಸತ್ಯಾಂಶ ಜನರ ಎದುರಿಗೆ ನೀವು ತರದೇ ಇದ್ದರೆ ನಾನು ಹೈಕೋರ್ಟ್ನಲ್ಲಿ ಮತ್ತೆ ಪುನಃ ಮಾನನಷ್ಟದ ದಾವೆ ಮತ್ತು ಸಿ ಬಿ ಐಗೆ ರೆಫರ್ ಮಾಡಿ ಅನ್ನಕ್ಕಂಥ ಕೇಸನ್ನು ಹಾಕಬೇಕಾಗತ್ತೆ. ಅಥವಾ ಸ್ಟೇಟ್ ಗೌರ್ಮೆಂಟ್ ಆದರೂ ಸ್ಪಷ್ಟಪಡಿಸ್ಬೇಕು ಈಗಲಾದರೂ. ಸೊ ಇದನ್ನು ಸಾರ್ವಜನಿಕರ ಗಮನಕ್ಕೆ ನಿಮ್ಮ ಮುಖಾಂತರ ತರೋದಕ್ಕೆ ಇಚ್ಛೆ ಪಡ್ತೇನೆ. ಮಾಧ್ಯಮ ಕೊಡ್ತಿರ್ತಕ್ಕಂಥ ಸಹಕಾರಕ್ಕೆ ನಾನು ಧನ್ಯವಾದವನ್ನು ಸಮರ್ಪಿಸ್ತೇನೆ. ಧನ್ಯವಾದ.
ಸರ್, ಈಗ ಅನ್ವರ್ ಮಾಣಿಪ್ಪಾಡಿ ವರದಿಯಲ್ಲಿ ನೀವು ಹೇಳ್ತಿರುವಂಥದ್ದು.
ಕೇಂದ್ರ ಸರ್ಕಾರನೇ ಮುಂದೆ ಬಂದು ಅದನ್ನು ತನಿಖೆ ಮಾಡಿಸ್ಬೇಕು ಅಂತ, ಸಿ ಬಿ I ತನಿಖೆ ಮಾಡಿಸ್ಬೇಕು ಅಂತ.
ಯಾರಾದರೂ ಮಾಡಿಸ್ಲಿ, ಕೇಂದ್ರ ಆದರೂ ಮಾಡಲಿ, ರಾಜ್ಯ ಆದರೂ ಮಾಡಿಸ್ಲಿ, ಸಿ ಬಿ ಐನೇ ಮಾಡಿಸ್ಲಿ, ಸ್ವಾಗತ ಮಾಡ್ತೀನಿ ನಾನು. ಬಟ್ ಇವ್ರು ಇಷ್ಟು ವರ್ಷ ಇದ್ದರು ಯಾಕೆ ಮಾಡಲಿಲ್ಲ? ಯಡಿಯೂರಪ್ಪ ಇದ್ದರು, ಸದಾನಂದ ಗೌಡ್ರು ಇದ್ದರು. ಅಂದರೆ ಈ ರಿಪೋರ್ಟಲ್ಲಿ ಹುರುಳಿಲ್ಲ ಅಂತ ಅವ್ರಿಗೆ ಗೊತ್ತಾದ ಮೇಲೆ ಇದಕ್ಕೆ ಅವ್ರು ಮಾಡಲಿಲ್ಲ.
ಸರ್, ಇದ್ರಿಗೆ ಬರೀ ಮುಸ್ಲಿಮ್ಸ್ ನಾಯಕರೇ ಅಲ್ಲ, ಅನೇಕ ನಾಯಕರು ಸಹ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಆರೋಪ ಇದೆ ಸರ್.
ಮಾಡಿ ಅಂತ ಹೇಳ್ತೀವಲ್ಲ, ದಯವಿಟ್ಟು ಸಿ ಬಿ I enquiry ಮಾಡಿ. ಕೇಂದ್ರ ನಿಮ್ಮ ಕೈಲಿದೆ, ಮಾಡ್ಬೋದಲ್ಲ. ಈಗ ಮೈಸೂರು ಮೂಡದ್ದು E D C B I ಎಲ್ಲ ಮಾಡ್ತಾಯಿದ್ದೀರಲ್ಲ, ಆರು ಸೈಟಿಗೆ ನೀವು ಮಾಡ್ತಾಯಿದ್ದೀರಿ. ಇದು ಸಾವಿರಾರು ಎಕರೆ ಲಕ್ಷಾಂತರ ಎಕರೆ ಅಂತೀರಿ, ಇದಕ್ಕೆ ಯಾಕೆ ಮಾಡ್ತಾಯಿಲ್ಲ ನೀವು? ಎಲ್ಲಿ ಅನ್ಫಿಟ್ ಕೇಸ್ ಇದೆಯೋ ಅಲ್ಲಿ ಫಿಟ್ ಮಾಡೋಕೆ ಹೋಗ್ತಾ ಇದ್ದೀರಿ, ಎಲ್ಲಿ ಫಿಟ್ ಇದೆಯೋ ಅಲ್ಲಿ ಏನೋ ಮಾಡೋಕೆ ಹೋಗ್ತಾ ಇಲ್ಲ.
ಈ Waqf ಕಾಯ್ದೆಯಿಂದ ಏನಾದ್ರು ತಮ್ಗೇನಾದ್ರು ಕೂಡ ಭಯ ಇದೆಯಾ ಅಂತ, ಈ ಹೊಸ ಕಾನೂನು ಕೇಂದ್ರ ಸರ್ಕಾರ ತರೋದ್ರಿಂದ, ಅಥವಾ ಇದು ನಿಮ್ಮ ಸಮುದಾಯಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ? ಯಾಕಂದ್ರೆ ಅವರು ಹೇಳ್ತಿರುವಂಥದ್ದು ಬಹುತೇಕ ಮುಸ್ಲಿಮ್ಸ್ ಅವರು ಕೂಡ ಇದಕ್ಕೆ ಬೆಂಬಲವನ್ನ ಸೂಚಿಸಿ ಇದು ತರ್ತಾ ಇರುವಂಥದ್ದು. ನೀವು
ಯಾವ ಮುಸ್ಲಿಮ್ಸ್ ಬೆಂಬಲ ಸೂಚಿಸಿದ್ದಾರೆ?
ಈಗ ಆಲ್ಮೋಸ್ಟ್ ಈಗ ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ನೋಡಿದಾಗ ಅದು ಲೋಕಸಭೆ ಇರ್ಬೋದು, ಜೊತೆಗೆ ರಾಜ್ಯಸಭೆಯಲ್ಲಿ ಚರ್ಚೆ ಆದಾಗ ಬಹುತೇಕರು ಅದಕ್ಕೆ ಬೆಂಬಲವನ್ನು ಕೂಡ ವ್ಯಕ್ತಪಡಿಸಿದ್ರು. ಆದ್ರೆ ನೀವು ಇಲ್ಲಿರುವಂತ ಕೆಲವು ಕೆಲವೇ ಕೆಲವರು ಅಂದ್ರೆ ಇದ್ರ ವಿರುದ್ಧ ಆಗಿರ್ಬೋದು, ಜೊತೆಗೆ ಒಂದಿಷ್ಟು ನಾಯಕರು ಮಾತಾಡ್ತಾ ಇದ್ದಾರೆ ಅಂತ ಬಿಜೆಪಿ ನಾಯಕರು ಒಂದಷ್ಟು ಆರೋಪವನ್ನು ಮಾಡ್ತಿದ್ದಾರೆ.
ಬಿ ಜೆ ಪಿಯಲ್ಲಿರ್ತಕ್ಕಂಥ ಕೆಲವು ಮುಸ್ಲಿಮ್ಸು ಅವ್ರ ಕೈಯಿಂದ ಬಿ ಜೆ ಪಿ ಹೇಳಿಸ್ತಾ ಇದೆ. ಈ Waqf ಬಿಲ್ ಒಳ್ಳೇದಾಗೋದಾದ್ರೆ ಇಷ್ಟೇ ಹೇಳಿ ಅವರು ಬಿ ಜೆ ಪಿ ನಾಯಕರು, ಮುಜರಾಯಿ ಇಲಾಖೆಯಲ್ಲಿ ಹಿಂದೂ ಟೆಂಪಲಲ್ಲಿ ಮುಸ್ಲಿಮ್ಗೆ ಹಾಕಿ ಹಾಕಿ ಹಾಕ್ತಾರ? ಇದರಲ್ಲಿ ಹಿಂದೂಗೆ ನೀವು ಹಾಕಿದ್ರಿ, ಎಸ್, ಹಿಂದೂ ಮುಸಲ್ಮಾನರು ಕೂಲ್ ಮಾಡಬೇಕು. ಬಟ್ ಇದರಲ್ಲಿ ಕಾಯ್ದೆ ಏನು ಅಂತ ಅವ್ರಿಗೆ ಗೊತ್ತಿಲ್ವಲ್ಲ. ಈ ನಮಾಜ್ ಹೆಂಗೆ ಮಾಡಬೇಕು ಅಂತ ಅಮಿತ್ ಶಾಗೆ ಗೊತ್ತಿದೆಯಾ? ಈಗ ಅಮಿತ್ ಶಾ ಬಂದು ನಾನು ನಮಾಜಿ ಮಾಡ್ತೀನಿ ಅಂದರೆ ಆಗತ್ತಾ? ಸೊ ಇದು ಕೇವಲ Waqf ಆಸ್ತಿಯ ಮೇಲೆ ತನ್ನ ಹತೋಟಿಯನ್ನು ಸ್ಥಾಪನೆ ಮಾಡೋಕ್ಕೆ ಕೇಂದ್ರ ಸರ್ಕಾರ ಪಡ್ತಿರ್ತಕ್ಕಂಥ ಕ್ರಮ.
ಮೋದಿ ಸರ್ಕಾರ ಇರೋ ತನಕ ಈ Waqf ಕಾಯ್ದೆ ಇರುತ್ತೆ ಅಂತ ನೀವು ಹೇಳ್ತಾ ಇದ್ದೀರ ಹಂಗಂದ್ರೆ.
ಖಂಡಿತವಾಗಿಯೂ ಯಾವುದೇ ಜನಪ್ರತಿನಿಧಿ ಸರ್ಕಾರ.